ಈ ಭೂಮಿಯ ಮೇಲೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಮಲಗಿದ್ದಾಗ ಕನಸು ಬೀಳುವುದು ಸರ್ವೇ ಸಾಮಾನ್ಯ. ಅದರಲ್ಲಿ ಕೆಲವು ಕನಸುಗಳು ಶುಭವೋ ಅಶುಭವೋ ಎಂದು ತಿಳಿದುಕೊಳ್ಳೋಣ ಬನ್ನಿ. 1. ಮಗುವೊಂದು ಅಳುತ್ತಿದ್ದಂತೆ ಕನಸು. ಒಬ್ಬ ವ್ಯಕ್ತಿಯು ಅಳುತ್ತಿರುವ ಮಗುವನ್ನು ತನ್ನ ಕನಸಿನಲ್ಲಿ ನೋಡಿದರೆ ಅದು ತುಂಬ ಅಹಿತಕರ ಸಂಕೇತವಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಅಳುವ ಮಗುವನ್ನು ನೋಡಿದರೆ ಆ ವ್ಯಕ್ತಿಯು ಭವಿಷ್ಯದಲ್ಲಿ ದೊಡ್ಡ ವೈಫಲ್ಯತೆಯನ್ನು ಎದುರಿಸಬಹುದು. ಇದರೊಂದಿಗೆ ಇದು ಮನೆಯಲ್ಲಿ ಉದ್ಭವಿಸಬಹುದಾದ ತೊಂದರೆಗಳನ್ನು ಸಹ ಸೂಚಿಸುತ್ತದೆ. ಈ ಕನಸುಗಳು ಅಶುಭವೆಂದು ಪರಿಗಣಿಸಲಾಗಿದೆ. 2. ಕನಸಿನಲ್ಲಿ ನವಜಾತ ಶಿಶು. ಸ್ವಪ್ನಶಾಸ್ತ್ರದ ಪ್ರಕಾರ ಹೇಳಿದರೆ ಒಬ್ಬ ವ್ಯಕ್ತಿಯು ಚಿಕ್ಕ ಮಗು ಅಥವಾ ನವಜಾತ ಶಿಶು ಆಡುತ್ತಿರುವುದನ್ನು ನೋಡಿದರೆ ಅದು ಶೀಘ್ರದಲ್ಲೇ ಅವರ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಅಲ್ಲದೆ ಅಂತಹ ಕನಸುಗಳು ಸಂತೋಷದ ದಾಂಪತ್ಯ ಜೀವನವನ್ನು ಸಹ ಸೂಚಿಸುತ್ತವೆ. 3. ಕನಸಿನಲ್ಲಿ ದೊಡ್ಡ ಮಗು. ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ಬೆಳೆದು ನಿಂತ ಮಗುವನ್ನು ನೋಡಿದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಇವು ಮಂಗಳಕರ ಚಿಹ್ನೆಗಳಾಗಿವೆ. ನೀವು ನಿರಂತರವಾಗಿ ಇಂತಹ ಕನಸುಗಳನ್ನು ಕಾಣುತ್ತಿದ್ದರೆ ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳು ಸಂಭವಿಸುತ್ತದೆ ಎಂಬುದನ್ನು ಈ ಕನಸು ಸೂಚನೆ ನೀಡುತ್ತದೆ. 4. ಕನಸಿನಲ್ಲಿ ಅವಳಿ ಮಕ್ಕಳು ಕಾಣುವುದು. ಜನರು ತಮ್ಮ ಕನಸಿನಲ್ಲಿ ಅವಳಿ ಮಕ್ಕಳನ್ನು ನೋಡಿದರೆ ಅದಕ್ಕೆ ಸಂಬಂಧಿಸಿದಂತೆ ವಿಭಿನ್ನ ಅರ್ಥಗಳಿವೆ. ಒಬ್ಬ ಉದ್ಯಮಿಯು ತನ್ನ ಕನಸಿನಲ್ಲಿ ಅವಳಿ ಮಕ್ಕಳನ್ನು ನೋಡಿದರೆ ಈ ಕನಸು ವ್ಯವಹಾರದಲ್ಲಿ ದೊಡ್ಡ ಲಾಭವನ್ನು ಸೂಚಿಸುತ್ತದೆ. ಅಂತೆಯೇ ಈ ಕನಸಿನಲ್ಲಿ ಅವಿವಾಹಿತ ಯುವಕ ಅಥವಾ ಯುವತಿಗೆ ಬಿದ್ದರೆ ಶೀಘ್ರದಲ್ಲೇ ಅವನ ಮದುವೆ ಅಥವಾ ಅವಳ ಮದುವೆ ಯೋಗವು ರೂಪುಗೊಳ್ಳುವುದು ಎಂದು ಸೂಚಿಸುತ್ತದೆ. 5. ಶಿಶುಗಳ ಗುಂಪಿನ ಕನಸು ನಿಮಗೆ ಉಜ್ವಲ ಭವಿಷ್ಯವನ್ನು ಸೂಚಿಸುತ್ತದೆ ಮತ್ತು ಅನೇಕ ಜನರು ನಿಮ್ಮನ್ನು ಅಭಿನಂದಿಸಲು ಬರುತ್ತಾರೆ ಎಂಬುದನ್ನು ಸೂಚನೆ ನೀಡುತ್ತದೆ. 6. ತುಂಬ ಕೊಳಕು ಮಗುವಿನ ಕನಸು ಎಂದರೆ ನೀವು ನಂಬುವ ಯಾರಾದರೂ ನಿಮ್ಮನ್ನು ಮೋಸಗೊಳಿಸಬಹುದು ಎಂಬುದನ್ನು ಸೂಚನೆಯನ್ನು ನೀಡುತ್ತದೆ. 7. ಚಿಕ್ಕ ಮಗುವಿನ ಕನಸು ನೀವು ಏನನ್ನಾದರೂ ಗೆಲ್ಲುವಿರಿ ಅಥವಾ ಶೀಘ್ರದಲ್ಲೇ ನಿಮಗೆ ಮುಖ್ಯವಾದುದನ್ನು ಪಡೆದುಕೊಳ್ಳುವಿರಿ ಎಂಬ ಸಂಕೇತವಾಗಿರುತ್ತದೆ. 8. ಹಲ್ಲುಗಳನ್ನು ಹೊಂದಿರುವ ಮಗುವಿನ ಕನಸು. ಹಲ್ಲುಗಳನ್ನು ಹೊಂದಿರುವ ಮಗುವಿನ ಕನಸು ನಿಮ್ಮ ಯೋಜನೆಯ ಸುಗಮ ಅನುಷ್ಠಾನವನ್ನು ಸಂಕೇತಿಸುತ್ತದೆ. ನೀವು ಬೇರೆಯವರಿಂದ ಸಹಾಯ ಪಡೆದರೆ ಶೀಘ್ರದಲ್ಲೇ ಒಳ್ಳೆಯ ಸುದ್ದಿ ಬರುತ್ತದೆ. 9. ಅನಾರೋಗ್ಯದ ಮಗುವಿನ ಕನಸು ಬಿದ್ದರೆ ನೀವು ಕೆಲಸದಲ್ಲಿ ಅಥವಾ ಪ್ರೀತಿಯಲ್ಲಿ ಹತಾಶೆಯನ್ನು ಅನುಭವಿಸಬೇಕಾಗುತ್ತದೆ ಎಂಬುದನ್ನು ಸೂಚನೆಯನ್ನು ನೀಡುತ್ತದೆ. 10. ಸತ್ತ ಮಗುವಿನ ಕನಸು ನಿಮ್ಮ ಯೋಚನೆಗಳು ಮತ್ತು ಭರವಸೆಗಳು ನಾಶವನ್ನು ಸೂಚಿಸುತ್ತದೆ. ಕೆಟ್ಟ ಕನಸು ನಿಮಗೆ ಮುಖ್ಯವಾದುದನ್ನು ನೀವು ಕಳೆದುಕೊಂಡಿದ್ದೀರಿ ಅಥವಾ ಕಳೆದುಕೊಳ್ಳುವಿರಿ ಎಂಬುದರ ಸಂಕೇತವಾಗಿದೆ.
11. ನೀವು ಮಗುವನ್ನು ಹೊಂದಿದ್ದೀರಿ ಎಂದು ಕನಸು ಬಿದ್ದರೆ. ಕನಸು ಕಾಣುವುದು ನೀವು ಗರ್ಭಿಣಿಯಾಗಿರುವುದು ಅಥವಾ ಶ್ರೀಮಂತರಾಗಲು ಮತ್ತು ಹೆಚ್ಚಿನ ಆದಾಯವನ್ನು ಹೊಂದುವ ಸಂಕೇತವಾಗಿದೆ. 12. ನೀವು ತೋಳುಗಳಲ್ಲಿ ಮಗುವಿನ ಕನಸು ನೀವು ಯಾವಾಗಲೂ ಹೊಂದಲು ಬಯಸಿದ್ದನ್ನು ಅಥವಾ ನೀವು ಏನು ಪಡೆಯಬೇಕೆಂದು ಬಯಸುತ್ತೀರೋ ಅದನ್ನು ನೀವು ಬಯಸಿದಂತೆ ಸಾಧಿಸಲಾಗುತ್ತದೆ ಮತ್ತು ನೀವು ಸಂತೋಷವಾಗಿರುತ್ತೀರಿ ಎಂದು ಸೂಚಿಸುತ್ತದೆ. ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.